ಕೋಕಂ ಸಾರು. poornashri srushtiಗೆ ಸ್ವಾಗತ. ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಟ್ಟ ಚಿಟ್ಟ ಅನ್ನೋ ಅಷ್ಟರಲ್ಲಿ ಇಲ್ಲಿ ನಾನು ಕೋಕಂ ಒಣಗಿರೋದಿರುತ್ತಲ್ಲ, ಅದನ್ನು ಕರಿಬೇವಿನ ಜೊತೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದ್ಸಲ ಕಲಸಿದ ತಕ್ಷಣ ನೀರು ಹಾಕ್ಕೊಂಬಿಡೋಣ. ಇದಕ್ಕೆ ಉಪ್ಪು ಮತ್ತು ಬೆಲ್ಲ ಹಾಕಿ ಇನ್ನು ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಬಿಡೋಣ ಮೊದಲು. ಅದರಲ್ಲಿ ಚೆನ್ನಾಗಿ ಕುದೀಲಿ. ಆಮೇಲೆ ನಾನು ಹೆಸರುಬೇಳೆ ಕಟ್ಟು ಒಂದು ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ತೀನಿ. ಇನ್ನು ಸ್ವಲ್ಪ ಹೊತ್ತು ಆದಮೇಲೆ, ಇದು ಸ್ವಲ್ಪ ಕುದಿದ ಮೇಲೆ ಬರೀ ನೀರಿಗೂ ಕೂಡ ಮಾಡಬಹುದು. ಬೇಳೆ ಕಟ್ಟು ಚೆನ್ನಾಗಿರುತ್ತೆ, ತೊಗರಿ ಬೇಳೆದು ಕೂಡ. ನಾನಿವತ್ತು ಹೆಸರು ಬೇಳೆದು ಕಟ್ಟು ಹಾಕೋಣ ಅಂತ. ಇದು ಇವಾಗ ಕುದೀಲಿ ಚೆನ್ನಾಗಿ, ಅದರಲ್ಲಿ ರಸ ಬಿಟ್ಕೊಳ್ಳಿ. ಈಗ ಕುದ್ದಿದೆ. ಇವಾಗ ಇದಕ್ಕೆ ಹೆಸರುಬೇಳೆ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಹುಳಿ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಪುಡಿ ಇಲ್ಲ ಅಂದರೆ ಸಾರಿನ ಪುಡಿನ ಹಾಕ್ಕೋಬಹುದು. ಇದು ಮತ್ತು ಇದೆಲ್ಲ ಹಾಕಿದ್ಮೇಲೆ ನಮಗೆಷ್ಟು ನೀರು ಬೇಕಾಗುತ್ತೋ ನೋಡಿಕೊಂಡು ಸಾರಿಗೆ ಅಷ್ಟು ನೀರು ಹಾಕ್ಕೊಂಡು ಒಂದ್ಸಲ ಕುದಿಸೋದಷ್ಟೇ. ಇನ್ನೇನು ಒಗ್ಗರಣೆ ಆಗಿದೆ, ಎಲ್ಲ ಆಗಿದೆ. ಕೊತ್ತಂಬರಿ ಕರಿಬೇವೆಲ್ಲ ಹಾಕಿದ್ದೀವಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕುದಿದ್ರೆ ಆಯಿತು. ಈಗ ಈ ಸಾರು ಆಯಿತು. ಇದು ಸಿಪ್ಪೆ ಬಿಸಾಕ್ಬಿಡ್ಬಹುದು. ಅಲ್ಲಿವರೆಗೂ ಸಾರಲ್ಲಿ ನೆನ್ಕೊಳ್ಳುತ್ತೆ, ಅದರಲ್ಲೇ ಹುಳಿ ಬಂದಿರುತ್ತೆ. ಹುಳಿ ಸ್ವಲ್ಪ ಮುಂದೆನೇ ಇದೆ. ಮುಂಚಿಂದೆಲ್ಲ ಇನ್ನೂ ಸ್ಟ್ರಾಂಗಾಗಿರೋದು, ಇನ್ನೂ ಕಮ್ಮಿ ಸಿಪ್ಪೆಗಳು ಹಾಕಿದ್ರು ಸಾಕಾಗ್ತಿತ್ತು. ಈಗ ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ ಸರಿ ಮಾಡೋಕ್ಕೆ ಅಷ್ಟೇ. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಮಂಗಳೂರು ಕಡೆಯವ್ರು ಜಾಸ್ತಿ ಬಳಸ್ತಾರೆ, ನಾವು ಕೂಡ ಅವಾಗವಾಗಲೇ ಬಳಸೋಣ ಅಂತ.